ಮೇಲ್ದರ್ಜೆಗೆ ಆಸ್ಪತ್ರೆ ಮೇಲ್ದರ್ಜೆಗೆ
ಈಗ ಮಾನ್ಯ ಶಾಸಕರು ನಮ್ಮ ಯರಗಟ್ಟಿ ಕೇಂದ್ರದ ಆಸ್ಪತ್ರೆಯನ್ನ ತಾಲೂಕು ಆಸ್ಪತ್ರೆಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತ ಹೇಳಿದ್ದಾರೆ. ಈ ವರ್ಷ ನಾವು ಏಳು ಹೊಸ ತಾಲೂಕು ಆಸ್ಪತ್ರೆಗಳನ್ನು ಮಾಡ್ತಾ ಇದ್ದೀವಿ. ಹಳೆ ತಾಲೂಕುಗಳಲ್ಲಿ ಇಲ್ಲಿ ಆಸ್ಪತ್ರೆಗಳಿಲ್ಲ. ಮುಂದಿನ ದಿವಸಗಳಲ್ಲಿ ಇದನ್ನ ಖಂಡಿತವಾಗಿ ಪರಿಶೀಲನೆ ಮಾಡೋಣ. ಆದ್ರೆ ಅದಕ್ಕಿಂತ ಅದಕ್ಕಿಂತ ಮುಖ್ಯ ಇರುವಂತ ಆಸ್ಪತ್ರೆನ ನಾವು ಸಮರ್ಪಕವಾಗಿ ಬಳಕೆ ಮಾಡುವಂಥದ್ದು. ಕೇವಲ ಕಟ್ಟಡ ನಿರ್ಮಾಣ ಮಾಡಿಬಿಟ್ಟು ನಾವು ಅದನ್ನ ಬಳಕೆ ಮಾಡಿದ್ರೆ ಪ್ರಯೋಜನ ಇಲ್ಲ. ಈಗಿರುವಂತ ಈಗಿರುವಂತ ನಮ್ಮ ಸಮುದಾಯ ಆರೋಗ್ಯದ ಏನಿದೆ, ಇಲ್ಲಿ ಅನೇಕ ಹುದ್ದೆಗಳು ಖಾಲಿ ಇದೆ ಮತ್ತು ಬೇರೆ ಬೇರೆ ಸೌಕರ್ಯಗಳು ಕೂಡ ಬೇಕಾಗಿದೆ. ಅದನ್ನ ಪೂರ್ತಿ ಮಾಡಿದ್ರೆ ಈಗಿರುವಂತ ಆಸ್ಪತ್ರೆ ಸಂಪೂರ್ಣ ಬಳಕೆಗೆ ಬರ್ತದೆ. ಅದ ನಂತರ ಮೇಲ್ದರ್ಜೆಗೆ ಏರಿಸೋದನ್ನು ಖಂಡಿತ ನಾವು ಮುಂದಿನ ದಿವಸಗಳಲ್ಲಿ ಆದ್ಯತೆ ನೀಡ್ತೀವಿ.
ಆಮೇಲೆ ಸರ್, ಇಲ್ಲಿ ಸಿಬ್ಬಂದಿ ಕೊರತೆ ಭಾಳ ಐತೆ ವೈ.
ಅದೇ ಸಿಬ್ಬಂದಿ ಕೊರತೆ ಇದೆ, ವೈದ್ಯರ ಕೊರತೆ ಇದೆ. ಈಗ ನಾವು ಪಿ ಜಿ ಇಂದ ಯಾರು ತೇರ್ಗಡೆ ಆಗಿದ್ದಾರೆ ಅವ್ರಿಗೆಲ್ಲ ಮುಂದಿನ ತಿಂಗಳು ಕಂಪಲ್ಸರಿ ಪೋಸ್ಟಿಂಗ್ ಮಾಡ್ತಾ ಇದೀವಿ. ಸೊ ಎಲ್ಲ ಸ್ಪೆಷಲಿಸ್ಟ್ ಗಳನ್ನ ಎಲ್ಲ ಇಂಥ ಖಾಲಿ ಹುದ್ದೆಗಳಲ್ಲಿ ಮುಂದಿನ ತಿಂಗಳು ಹಾಕ್ತಾ ಇದ್ದೀವಿ. ಸೊ ಎಲ್ಲ ಸ್ಪೆಷಲಿಸ್ಟ್ಗಳು ಬರ್ತಾರೆ. ಮತ್ತೆ ಬೇರೆ ಇನ್ ಯಾವ ರೀತಿಯಾಗಿ ಪರ್ಯಾಯವಾಗಿ ನಾವು ಮಾಡ್ಬೋದು ನಾವು ಚರ್ಚೆ ಮಾಡಿದೀವಿ. ಅದನ್ನು ಕೂಡ ಇಲ್ಲಿ ವೈದ್ಯರು ಇರ್ಬೇಕು, ನರ್ಸ್ಗಳಿರ್ಬೇಕು, ಪೂರ್ತಿ ಸ್ಟಾಫ್ ಇರ್ಬೇಕು. ಈಗೆಲ್ಲ ಇರುವಂತ ಔಷಧಿಗಳು ಕೂಡ ಎಲ್ಲ ಸರಬರಾಜು ಚೆನ್ನಾಗಿ ಆಗ್ತಾ ಇದೆ. ಆದ್ರೆ ಹೆಚ್ಚು ವೈದ್ಯರು ಅವಶ್ಯಕತೆ ಇದೆ ಮತ್ತು ಆಸ್ಪತ್ರೆ ಸ್ವಲ್ಪ ಇಂಪ್ರೂವ್ಮೆಂಟ್ಗೂ ಕೂಡ ಹಣ ಬೇಕಾಗಿದೆ. ಕ್ವಾರ್ಟರ್ಸ್ಗೆ, ರಿಪೇರಿಗೆ ಸುಮಾರು ಒಂದು ಐವತ್ತು ಲಕ್ಷ ರೂಪಾಯಿಗೆ ನಮ್ಮ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಎಸ್ಟಿಮೇಟ್ ಮಾಡಿದ್ದಾರೆ, ನಮ್ಮ ಆರೋಗ್ಯ ಇಲಾಖೆ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅನ್ನ. ಅದನ್ನು ಕೂಡ ಐವತ್ತು ಲಕ್ಷದಲ್ಲಿ ಎಷ್ಟು ಸಾಧ್ಯ ಆಗುತ್ತೆ ಅಮೌಂಟ್ ಅನ್ನ ಬಿಡುಗಡೆ ಮಾಡಿಸೋದಕ್ಕೆ ನಾನು ಪ್ರಯತ್ನ ಮಾಡ್ತೇನೆ.
ಸರ್, ಈಗ ಏಳು ಹೊಸ ಆಸ್ಪತ್ರೆ ಅಂತ ಹೇಳಿದ್ರು, ನಾವು ತಾಲೂಕು ಆಸ್ಪತ್ರೆ ಅಥವಾ ತಾಲೂಕು ರಾಜ್ಯ?
ತಾಲೂಕು ಆಸ್ಪತ್ರೆಗಳು ಇಡೀ ರಾಜ್ಯದಲ್ಲಿ ಹಳೆ ತಾಲೂಕುಗಳಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ.
ಹಾ ಹಾ
ಈ ಏಳು ಕೊಟ್ಟರೆ ನಾನೀಗ ಅದು ಎಲ್ಲ ಈ ಹಳೆ ತಾಲೂಕು ಆಸ್ಪತ್ರೆಗಳು ಈಗ ಅದರಲ್ಲಿ ಖಾನಾಪುರ ಸೇರಿದೆ, ಯರಗಟ್ಟಿ ಅದು ಹೊಸ ತಾಲೂಕು.
ಹಾ ಅದು ಎರಡಕ್ಕೆ ಸೇರೋದಿಲ್ಲ. ಹಾ
ನಾನು ಹಳೆ ತಾಲೂಕುಗಳಲ್ಲಿ ತಾಲೂಕು ಆಸ್ಪತ್ರೆ ಇಲ್ಲ.
ತಾಲೂಕು.
ಸೊ ಇದನ್ನ ಏಳು ಮುಗಿಸಿದ್ರೆ ನಾನು ನಮ್ಮ ಶೃಂಗೇರಿ, ಖಾನಾಪುರ, ಶಿರಹಟ್ಟಿ, ಆಮೇಲೆ ಯಳಂದೂರು, ಹೊಸಕೋಟೆ ಈ ತರ ಏಳು ಆಸ್ಪತ್ರೆಗಳಾದ್ರೆ ಎಲ್ಲ ಹಳೆ ತಾಲೂಕುಗಳಿಗೆ ತಾಲೂಕು ಆಸ್ಪತ್ರೆ ಬಂದಾಗ ಆಗುತ್ತೆ. ಅದಾದ ನಂತರ ಯಾವ ಹೊಸ ತಾಲೂಕುಗಳು ತಾಲೂಕು ಆಸ್ಪತ್ರೆಗಳಿಲ್ಲ, ಅದನ್ನು ಕೂಡ ಗಮನದಲ್ಲಿ ಕೊಡ್ತೀವಿ. ನಮ್ಮ ವೈದ್ಯರು ಕೂಡ ವಿಶ್ವಾಸ್ ಅವರು ಅವರು ಬಹಳ ಒತ್ತಡ ಆಗ್ತಾ ಇದ್ದಾರೆ. ಅವರೇನು ಒತ್ತಡದಲ್ಲಿ ಕಮ್ಮಿ ಏನಿಲ್ಲ, ಬಹಳ ಒತ್ತಡ ಇದೆ. ಅದರಿಂದ ನಮ್ಮ ಆದ್ಯತೆ ಖಂಡಿತವಾಗಿ ಈ ವರ್ಷ ನಂತರ ಕೊಡ್ತೀವಿ.
ಸರ್, ಈಗ ರಾಜ್ಯದ ಬಹಳಷ್ಟು ಆಸ್ಪತ್ರೆಗಳಿಗೆ ಭೇಟಿ ನೀಡಿದೆ. ಈಗ ಇರುವ ಹಳೆಯ ತಂತ್ರಜ್ಞಾನಗಳು ಏನಾದರೂ ಬದಲಾವಣೆ ಯೋಜನೆ ಇದೆ?
ಸಿ ತಂತ್ರಜ್ಞಾನ ಈಗ ನಾವು ಟೆಲಿ I C U ಮಾಡಿದ್ದೀವಿ. ಮತ್ತೆ ಬೇರೆ ಬೇರೆ ಏನು ಹೊಸ ಹೊಸ ಈಗ ಈ ಡಿಜಿಟಲ್ ಎಕ್ಸ್ರೇಗಳನ್ನ ಹಾಕ್ಬೇಕು ಅಂತ ಮಾಡ್ತಾ ಇದೀವಿ.
A C plant,
ಮತ್ತೆ ಎಲ್ಲ ಆಕ್ಸಿಜನ್ ಪ್ಲಾಂಟ್ಸು ಎಲ್ಲ ಅದನ್ನೆಲ್ಲ ಹಾಕಿದೀವಿ. ಆ ಮತ್ತೆ ಎಲ್ಲೆಲ್ಲಿ ಅವಶ್ಯಕತೆ ಇದೆ ಆ ಆಧುನೀಕರಣ ಅದು ಆಗ್ತಾನೆ ಇರ್ತದೆ. ಎಕ್ವಿಪ್ಮೆಂಟ್ ಅಲ್ಲಿ ಹೊಸ ಹೊಸ ಎಕ್ವಿಪ್ಮೆಂಟ್ ಅನ್ನು ಸಲಕರಣೆಯನ್ನು ಖರೀದಿ ಮಾಡೋದು ಅದೆಲ್ಲ ಮಾಡ್ತಾನೆ ಇರ್ತೀವಿ. ಮುಖ್ಯವಾಗಿ ನಮ್ಮಲ್ಲಿ ಆಸ್ಪತ್ರೆ ಸೌಲಭ್ಯ ಚೆನ್ನಾಗಿರ್ಬೇಕು, ಆಸ್ಪತ್ರೆ ಸುಸಜ್ಜಿತವಾಗಿರ್ಬೇಕು, ಆಸ್ಪತ್ರೆ ಡಾಕ್ಟರ್ಗಳಿರ್ಬೇಕು ಅಲ್ವಾ, ಅದು ಮುಖ್ಯ. ಅದನ್ನ ಮಾಡೋದಕ್ಕೆ ಈಗ ನಾವು ಒಂದು ಕಾರ್ಯಕ್ರಮವನ್ನು ರೂಪಿಸ್ತಾ ಇದ್ದೀವಿ.
ಸರ್, ಈ ಖಾಸಗಿ ಆಸ್ಪತ್ರೆಗಳಲ್ಲಿ ಸಿಜರಿನ್ ಹೆರಿಗೆ ಇರ್ಬೋದು, ಕೆಲವೊಂದಷ್ಟು ಆಪರೇಷನ್ಗಳಿಗೆ ಮಿತಿನೇ ಇಲ್ಲ, ರೇಟ್ ಯಾವುದೂ ಇಲ್ಲ. ಅವ್ರು ಮನಬಂದಂತೆ ರೊಕ್ಕ ತಗೋತಾರೆ. ಅದಕ್ಕೆ ಏನು ಕಡಿವಾಣ ಹಾಕ್ತಾರೆ ಸರ್?
ನೋಡಿ, ರೇಟ್ ಬಗ್ಗೆ ನಾವು ಅವ್ರು ಎಷ್ಟು ರೇಟ್ ಚಾರ್ಜ್ ಮಾಡ್ತಾರೆ ಅದನ್ನ ಆಸ್ಪತ್ರೆಯಲ್ಲಿ ಘೋಷಿಸಬೇಕು ಅಂತ ಹೇಳಿದೀವಿ. ಒಂದು ಚಾರ್ಟ್ ಮಾಡ್ಬಿಟ್ಟು ಅದನ್ನ ತೋರಿಸ್ಬೇಕು ಅಂತ. ನಾವು ಇಷ್ಟೇ ರೇಟ್ ಅಷ್ಟೇ ರೇಟ್ ಅಂತ ನಾವು ನಿಗದಿ ಮಾಡೋದಕ್ಕೆ ನಮಗೆ ಕಾನೂನಲ್ಲಿ ರೈಟ್ಸ್ ಇಲ್ಲ ಅಂತ ಅದನ್ನ ಮಾಡೋಕ್ಕಾಗಲ್ಲ. ಅದು ಎಷ್ಟು ಚಾರ್ಜ್ ಮಾಡ್ತಾರೆ ಅದನ್ನ ಪಾರದರ್ಶಕವಾಗಿ ಅದನ್ನ ಜನರಿಗೆ ಗೊತ್ತಾಗುವಂತ ರೀತಿ ತೋರಿಸ್ಬೇಕು ಅಂತ ಹೇಳಿದ್ವಿ.
ಸರ್ ಸರ್
ಆಯ್ತಾ?
ಸರ್, ಇನ್ನೊಂದು ಇನ್ನೊಂದು ಲಾಸ್ಟ್
ಇನ್ನೊಂದು ಕ್ವಶನ್ ಸರ್ ಲಾಸ್ಟ್.
ಹಾ,
ಇದು ಯರಗಟ್ಟಿ ರೀ, ಎಲ್ಲಾ ಜಿಲ್ಲಾ ಕೇಂದ್ರಕ್ಕೆ ಸೆಂಟ್ರಲ್ ಪ್ಲೇಸ್ ಐತೆ ಸರ್. ಇಲ್ಲಿ ಅನೆಸ್ಥೆಟಿಕ್ ಡಾಕ್ಟರ್ ಇಲ್ಲದ್ರಿಂದ ಹೆರಿಗೆ ಬರ್ತಾರೆ ಸರ್ ಸರ್ಜರಿ ಬರೀ ಖಾಸಗಿ ಆಸ್ಪತ್ರೆಗೆ ಹೋಗ್ತಾ ಇದ್ದಾರೆ.
ಅದೇ ಗೊತ್ತಪ್ಪ. ಈಗ ಈಗ ಎಲ್ಲ ತಜ್ಞ ವೈದ್ಯರ ಒಂದು ಇಲ್ಲಿ ಖಾಲಿ ಇದೆ. ಅದು ಅನೆಸ್ಥೆಸಿಸ್ಟ್ ಇರ್ಬೋದು ಅಥವಾ ಗೈನಕಾಲಜಿಸ್ಟ್ ಇರ್ಬೋದು, ಇವರೆಲ್ಲ ಕಳ ಖಾಲಿ ಇದ್ದಾರೆ. ಅದಕ್ಕೆ ಮುಂದಿನ ತಿಂಗಳಲ್ಲಿ ನಾವು ಎಲ್ಲ ನಮ್ಮ ಪಿ ಜಿ ಸ್ಟೂಡೆಂಟ್ಸ್ ಹೊರಗಡೆ ಬರ್ತಾರೆ, ಅವರಿಗೆಲ್ಲರೂ ಕೂಡ ಕಂಪಲ್ಸರಿ ಪೋಸ್ಟಿಂಗ್ ಹಾಕ್ತಾ ಇದೀವಿ. ಇಂಥ ಎಲ್ಲ ಖಾಲಿ ಪೋಸ್ಟ್ಗಳನ್ನ ಇಡೀ ರಾಜ್ಯದಲ್ಲಿ ನಾವು ಭರ್ತಿ ಮಾಡ್ತಾ ಇದ್ದೀವಿ. ಸೊ ಅವಾಗ ಎಲ್ಲ ಒಂದು ಸೇವೆಗಳು ಕೂಡ ಅವಾಗ ಒಂದು ಉತ್ತಮ ದರ್ಜೆಗೆ ಹೋಗುವಂಥದ್ದು ಅವಕಾಶ ಆಗ್ತದೆ.
ಸರ್, ಇನ್ನೊಂದು.
ಸರ್, ಈ ಆಸ್ಪತ್ರೆ ಸಂಪೂರ್ಣವಾಗಿ ಪರಿಶೀಲನೆ ಮಾಡಿದ್ರ ಅಂತಾರ ನಿಮ್ಮ ಅಭಿಪ್ರಾಯ?
ನನ್ನ ಅಭಿಪ್ರಾಯ ಇದಕ್ಕೆ ಪೂರ್ತಿ ಸಿಬ್ಬಂದಿ ಮೊದಲು ಕೊಡಬೇಕು. ಮತ್ತೆ ಆಸ್ಪತ್ರೆ ಈಗ ಸ್ವಲ್ಪ ಇನ್ನು ರಿಪೇರಿ ಕೆಲಸ ಅದೆಲ್ಲ ಸಂಪೂರ್ಣವಾಗಿ ಮಾಡಿಕೊಡ್ಬೇಕು. ಇದೆಲ್ಲ ಇಲ್ಲಿ ನಮ್ಮ ವಸತಿ ಗೃಹ ಏನಿದೆ ಅದನ್ನು ಕೂಡ ಸರಿಪಡಿಸ್ಬೇಕಾಗ್ತದೆ. ಅದೆಲ್ಲ ಮಾಡಿದ್ರೆ ಖಂಡಿತ ಆಸ್ಪತ್ರೆಗೆ ಈ ಮೂರರಷ್ಟು ಜನ ಬರ್ತಾರೆ. ಈಗ ಬರೀ ಫಾರ್ಟಿ ಪರ್ಸೆಂಟ್ ಉಪಯೋಗ ಆಗ್ತದೆ, ತರ್ಟಿ ಉಪಯೋಗ ಆಗ್ತದೆ.
ಈಗ ಸದ್ಯಕ್ಕಿರುವ ವ್ಯವಸ್ಥೆ ಮತ್ತು ಔಷಧಿ ಉದಾಹರಣೆ ನೋಡಿದ್ರೆ ನಿಮ್ಗೆ ತೃಪ್ತಿ ತಂದಿದೆ ನಾವು.
ಔಷಧಿ ಔಷಧಿ ಕೊರತೆ ಈಗ ನಾವೆಲ್ಲ ಸರಿ ಮಾಡಿದ್ದೀವಿ, ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಸರಿ ಮಾಡಿದ್ದೀವಿ. ಔಷಧಿಗಳು ಎಲ್ಲ ಬರ್ತಾ ಇದೆ, ಯಾವುದೇ ಔಷಧಿ ಬೇಡಿಕೆ ಇದೆಲ್ಲ ಕೂಡ ಸಿಗ್ತಾ ಇದೆ. ಈಗ ನಾವು ನಮ್ಮ ಡಿಪಾರ್ಟ್ಮೆಂಟ್ ಕೂಡ ಮೊದಲು ಇರ್ಲಿಲ್ಲ, ಆ ಥರ ಈಗ ಸರಿ ಮಾಡಿಸಿದ್ದೀವಿ. ಈಗ ಬೇಕಾಗಿರುವಂಥದ್ದು ಸಿಬ್ಬಂದಿ, ಅದು ಬಹಳ ಮುಖ್ಯ. ಅದು ಕೊಟ್ರೆ ಈ ಒಂದು ಆಸ್ಪತ್ರೆ ನಮ್ಮ ಇಲ್ಲಿಯ ಸುತ್ತಮುತ್ತ ಜನರಿಗೆ ಇನ್ನೂ ಉತ್ತಮ ಸೇವೆ ನೀಡ್ತಕ್ಕಂಥ ಅವಕಾಶ ಆಗುತ್ತೆ. ಅದನ್ನ ಒಂದ್ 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 ತಿಂಗಳು ಎರಡು ತಿಂಗಳ ಒಳಗಡೆ ಅದನ್ನ ಮಾಡಿಸ್ಕೊಡ್ತೀನಿ ಅಂತ ನಾನು ನಾನು ಹೇಳಿದ್ದೀನಿ.
ಸರ್, ಇನ್ನೊಂದ್ ಪ್ರಶ್ನೆ ಏನೈತೆ ಸರ್, ಪ್ಲೀಸ್ ರೀ.
ಓಕೆ, ಆಯ್ತು.
ನಮ್.